ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ವರದಿಗಾರನ ಮೇಲೆ ಮಾರಣಾಂತಿಕ ಹಲ್ಲೆ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಹಳ್ಳಿಯೊಂದರ ಸಿಸಿ ರಸ್ತೆ ಕಳಪೆ ಕಾಮಗಾರಿಯಿಂದ ಕೂಡಿದ್ದು, ಅಂಬಿಗ ನ್ಯೂಸ್ ಮುಖ್ಯಸ್ಥ ಸುದ್ದಿ ಮಾಡಲು ಹೋದಾಗ ಅಂಬರೀಶ್ ಕಮನಕೇರೆಯವರ ಮೇಲೆ ಬಂಡರು ಹಲ್ಲೆ ಮಾಡಿದ್ದಾರೆ. ನೈಜ ಸುದ್ದಿ ಬಿತ್ತರಿಸಲು ಹೋದ ವರದಿಗಾರನ ಮೇಲೆ ಪಿಎಸ್ಐ ಕೂಡ ಬೆದರಿಕೆ ಹಾಕಿದ್ದಾನೆ ಎಂದು ಕೂಲಿ ಕಬ್ಬಲಿಗ ಸಮಾಜದಿಂದ ಪ್ರತಿಭಟನೆ ಮೂಲಕ Vijayapura ಜಿಲ್ಲೆ ಇಂಡಿ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಮಾಜದ ಮುಖಂಡ ಅನಿಲ್ ಜಮಾದಾರ್ ಮಾತನಾಡಿ, ಈ ಕೂಡಲೇ ಗುತ್ತಿಗೆದಾರರ ಮತ್ತು ಪೊಲೀಸ್ ಅಧಿಕಾರಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಧರ್ಮರಾಜ್ ವಾಲಿಕಾರ್, ಹುಚ್ಚಪ್ಪ ತಳವಾರ್, ರವಿ ವಗ್ಗಿ, ಸಂತೋಷ್ ತಳವಾರ್ ಉಪಸ್ಥಿತರಿದ್ದರು. ಇದು ಇಂಡಿಯಿಂದ ಫಾರೂಕ್ ಬೋರಾಮಣಿಯವರ ವರದಿ.
ಲಿಂಗಸ್ಪುರ ತಾಲೂಕಿನಲ್ಲಿ ತಾಂಡ ತಾಂಡದಲ್ಲಿ ನಡೆದಿರ್ತಕ್ಕಂಥ ಒಂದು ಸಿ ಸಿ ರಸ್ತೆ ಕಾಮಗಾರಿಯನ್ನ, ಕಳಪೆ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಕಾಮಗಾರಿಯನ್ನ ಜನರ ಜನರ ಮಧ್ಯದಲ್ಲಿ ಅದನ್ನು ಇವರು ಕಳಪೆ ಮಾಡ್ಲಿಕ್ಕೆ ವರದಿಯನ್ನು ಮಾಡಲಿಕ್ಕೆ ಹೋಗಿರ್ತಕ್ಕಂಥ ನಮ್ಮ ಸಮಾಜದ ಅಂಬಿಗ ನ್ಯೂಸ್ ಚಾನಲಿನ ರಿಪೋರ್ಟರ್ ಅಂಬರೀಶ್ ಕಾಮನಕೇರಿ ಅನ್ನತಕ್ಕಂತಹ ನಮ್ಮ ಸಮಾಜದ ಒಬ್ಬ ಕುಲಬಾಂಧವನ ಮೇಲೆ ಅಲ್ಲಿರ್ತಕ್ಕಂಥ ಗುತ್ತಿಗೆದಾರ, ಗುತ್ತಿಗೆದಾರ ಅಂದ್ರೆ ಗುತ್ತಿಗೆದಾರ ಅಲ್ಲ ಆತ, ರೌಡಿ ಶೀಟರ್. ಆ ಗುತ್ತಿಗೆದಾರ ಎಂತ ಒಬ್ಬ ಅಂದ್ರೆ ರೌಡಿ ಶೀಟರ್ನಲ್ಲಿ ಹೆಸರಿರ್ತಕ್ಕಂತಹ ವ್ಯಕ್ತಿ ಗುತ್ತಿಗೆದಾರ ಆಗಿದ್ರಿಂದ ಆ ರೌಡಿ ಶೀಟರ್ ವ್ಯಕ್ತಿ ತನ್ನ ಮನಸ್ಸಿಗೆ ಬಂದಂಗೆ ಏನಪ್ಪಾ ಅಂದ್ರೆ ಹಲ್ಲೆ ಮಾಡಿ ಅನ್ನತಕ್ಕಂತಹ ಜನರನ್ನು ನಡೆಸುವಂತಹ ವ್ಯಕ್ತಿ ಯಾರು ಕೇಳೋರಿಲ್ಲ ಅನ್ನ ಅನ್ನುವಂತಹ ನಿಟ್ಟಿನೊಳಗೆ ಏನಪ್ಪಾ ಅಂದ್ರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ನಡೆದುಕೊಂಡಿದ್ದು, ಆ ರೌಡಿ ಶೀಟರ್ನ ಹೆಸರಿನಲ್ಲಿ ರೌಡಿ ಶೀಟರ್ ಆಗಿರ್ತಕ್ಕಂಥ ಗುತ್ತಿಗೆದಾರ ಮಾಡಿರ್ತಕ್ಕಂತಹ ದೌರ್ಜನ್ಯವನ್ನು ಖಂಡಿಸುವಂತಹ ಕೆಲಸ ಅಲ್ಲಿರ್ತಕ್ಕಂಥ ಯಾವುದೇ ಅಧಿಕಾರಿಗಳು ಮಾಡಿಲ್ಲ.
ಹೋರಿ ನಾ ಮಾಡ್ ಮಾಡ್ತೀನಿ ಹೋರಿ, ನಾ ಮಾಡ್ತೀನಿ ಕೊಡ್ರಿ, ನಾ ಮಾಡ್ತೀನಿ.
ಈ ಮುಂಬರತಕ್ಕಂತ ದಿನಗಳಲ್ಲಿ ಅದನ್ನ ಖಂಡಿಸುವಂತ ಕೆಲಸ ಆಗಬೇಕು. ಆ ವ್ಯಕ್ತಿಗೆ ಏನಪ್ಪಾ ಅಂದ್ರೆ ಆ ಅಂಬರೀಷ ಕಾಮನಕೇರಿ ಏನು ವರದಿಗಾರ ಇದ್ದಾನೆ, ಅಂಬಿಗ ನ್ಯೂಸ್ ಚಾನೆಲಿನ ವರದಿಗಾರ, ಅವನಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತು ಯಾವ ಅಧಿಕಾರಿಗಳು ದೌರ್ಜನ್ಯ ಮಾಡಿದ್ದಾರೆ, ಯಾರ್ಯಾರು ಶಾಮೀಲಾಗಿದ್ದಾರೆ ಇದರಲ್ಲಿ, ಆ ಕಳಪೆ ಕಾಮಗಾರಿ ಮಾಡಿರ್ತಕ್ಕಂಥ ರೌಡಿ ಶೀಟರ್ ಗುತ್ತಿಗೆದಾರರನ್ನ ಏನಪ್ಪಾ ಅಂದ್ರೆ ಒಂದು ಲೈಸೆನ್ಸ್ ಅನ್ನ ರದ್ದುಪಡಿಸಬೇಕು. ಆ ದಾಳಿ ಮಾಡಿದ್ದು ಹಲ್ಲೆ ಮಾಡಿದ್ದಕ್ಕಾಗಿ ಏನಪ್ಪಾ ಅಂದ್ರೆ ಅವನಿಗೆ ಜೈ ಅವನಿಗೆ ಜೈಲಿಗೆ ಹಾಕಬೇಕು, ಶಿಕ್ಷೆ ಹಾಕಬೇಕು ಅನ್ನತಕ್ಕಂತಹ ನಿಟ್ಟಿನೊಳಗೆ ಇಡೀ ಸಮಾಜ ಕುಲಬ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B News Nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.